ಹಾಯ್ ಹಲೋ ನಮಸ್ಕಾರ, ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಋಷಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಂಗಳೂರಿನಲ್ಲಿ ನಡೀತಿದೆ ಮೂರು ದಿನಗಳ ರಾಷ್ಟ್ರಮಟ್ಟದ ದೇಸಿಯ ಬೃಹತ್ ಸಿದ್ಧ ಉಡುಪು ಮೇಳ. ಹೌದು, ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ನಿಂದ ಮೂವತ್ತನೇ ಮೂರು ದಿನಗಳ ಮೇಳಗೆ ಚಾಲನೆ ದೊರೆತಿದೆ. ಇಂದಿನಿಂದ ಅಂದರೆ ಜುಲೈ ಮೂವತ್ತರಿಂದ ಆಗಸ್ಟ್ ಒಂದನೇ ತಾರೀಕಿನವರೆಗೆ ಮೂರು ದಿನಗಳ ಸಿದ್ಧ ಉಡುಪು ರಾಷ್ಟ್ರಮಟ್ಟದ ಸಮಾವೇಶ, ಇಪ್ಪತ್ತೊಂಬತ್ತನೇ ವೈವಿಧ್ಯಮಯ ವಿನ್ಯಾಸಗಳ ಇಪ್ಪತ್ತೊಂಬತ್ತನೇ ನಾವೀನ್ಯತೆ ಫ್ಯಾಷನ್ ಉತ್ಸವ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ನಿಂದ ಮೂರು ದಿನಗಳ ಅತಿ ದೊಡ್ಡ ಗಾರ್ಮೆಂಟ್ಸ್ ಮೇಳ ನಡೆಯಲಿದೆ. ಬಿ ಟು ಬಿ ಮೇಳದಲ್ಲಿ ವೈವಿಧ್ಯಮಯ ಬ್ರ್ಯಾಂಡ್ಗಳ ಜವಳಿ ಉಡುಪು ವಲಯದಲ್ಲಿ ನೂರು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ವಹಿವಾಟು ನಡೆಯುವ ನಿರೀಕ್ಷೆ ಇದೆ. ಬೆಂಗಳೂರು ಅರಮನೆ ಮೈದಾನದ ಪ್ರಿನ್ಸಸ್ ಶ್ರೈನ್ನಲ್ಲಿ ಮೇಳ ನಡೀತಾ ಇದ್ದು, ಇದು ನೇರವಾಗಿ ವ್ಯಾಪಾರಿಗಳಿಂದ ವ್ಯಾಪಾರಿಗಳಿಗಾಗಿ ಇರುವ ಮೇಳವಾಗಿದೆ. ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತಿತರ ರಾಜ್ಯಗಳ ವ್ಯಾಪಾರಿಗಳು ಮೇಳದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ನೂರಕ್ಕೂ ಹೆಚ್ಚು ಬ್ರ್ಯಾಂಡ್ಗಳ ಸಿದ್ಧ ಉಡುಪುಗಳ ಮಳಿಗೆಯನ್ನು ತೆರೆಯಲಾಗಿದೆ. ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಉತ್ಪಾದಕರ ಸಂಘದ ಅಧ್ಯಕ್ಷ ಅನುರಾಗ್ ಸಿಂಗ್ಲಾ, ಸಂಘದ ಕಾರ್ಯದರ್ಶಿ ರಾಜೇಶ್ ಚಾವತ್, ಉಪಾಧ್ಯಕ್ಷರಾದ ನರೇಶ್ ಲಖನ್, ಕಿಶನ್ ಜೈನ್ ಉಪಸ್ಥಿತರಿದ್ದರು. ಜವಳಿ ಉದ್ಯಮವನ್ನು ಪ್ರೋತ್ಸಾಹಿಸುವ ಅಗತ್ಯವಿದೆ. ದೇಶೀಯವಾಗಿ ಉತ್ಪಾದನೆಯಾಗುವ ಬಟ್ಟೆಗಳನ್ನು ಖರೀದಿಸುವ ಮನಸ್ಥಿತಿ ಬೆಳೆಯಬೇಕು. ದೇಶೀಯ ಬ್ರ್ಯಾಂಡ್ಗಳಿಂದ ಆರ್ಥಿಕ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ನೆರವಾಗಲಿದೆ. ಹೀಗಾಗಿ ಭಾರತದ ಗಾರ್ಮೆಂಟ್ಸ್ನಲ್ಲಿ ತಯಾರಾದ ಬಟ್ಟೆಗಳನ್ನು ಧರಿಸೋಣ, ವಿದೇಶಿ ವ್ಯಾಮೋಹ ಬಿಡೋಣ ಮತ್ತು ಸ್ಥಳೀಯರು ತಯಾರಿಸಿದ ಗಾರ್ಮೆಂಟ್ಸ್ ಬಟ್ಟೆಗಳನ್ನು ದೇಶದ ಜನ ಖರೀದಿಸಿದರೆ ಆರ್ಥಿಕವಾಗಿ ಭಾರತ ಸದೃಢವಾಗುತ್ತದೆ. ಜೊತೆಗೆ ಸ್ವಾವಲಂಬಿ ಭಾರತ ನಿರ್ಮಿಸಲು ನೆರವಾಗುತ್ತದೆ. ಆಮೇಲೆ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಉತ್ಪಾದಕರ ಸಂಘದ ಅಧ್ಯಕ್ಷ ಅನುರಾಗ್ ಸಿಂಗ್ಲಾ ಮಾತನಾಡಿ, ಇಡೀ ದೇಶದ ಜವಳಿ ವಲಯದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಬೆಂಗಳೂರು ಜವಳಿ ಉದ್ಯಮದ ಕೇಂದ್ರವಾಗಿದೆ. ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಬೆಂಗಳೂರಿಗೆ ಉತ್ತಮ ಭವಿಷ್ಯವಿದೆ. ಕೃಷಿ ನಂತರ ಜವಳಿ ಉದ್ಯಮ ಅತಿ ಹೆಚ್ಚು ಉದ್ಯೋಗ ಕಲ್ಪಿಸಿದ್ದು, ವಿಶೇಷವಾಗಿ ಮಹಿಳೆಯರು ಈ ಕ್ಷೇತ್ರದಲ್ಲಿ ಉದ್ಯೋಗ ಪಡೆದು ಆರ್ಥಿಕ ಬೆಳವಣಿಗೆಗೆ ಬಹುದೊಡ್ಡ ಕೊಡುಗೆ ನೀಡುತ್ತಿದ್ದಾರೆ ಎಂದರು. ಕೋವಿಡ್ನಿಂದ ನೆಲಕಚ್ಚಿದ ಉದ್ಯಮ ಇದೀಗ ಶೇಕಡ ಐವತ್ತರಷ್ಟು ಚೇತರಿಸಿಕೊಂಡಿದೆ. ಕೇಂದ್ರದ ಕಿರು ಮತ್ತು ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯ ಜವಳಿ ಕ್ಷೇತ್ರಕ್ಕೆ ಉತ್ತಮ ರೀತಿಯಲ್ಲಿ ನೆರವು ನೀಡುತ್ತಿದೆ. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ರಾಜೇಶ್ ಚಾವತ್ ಮತ್ತು ಜವಳಿ ಉತ್ಸವದ ಸಂಚಾಲಕ ಗೋವಿಂದ ಮುದ್ರಾ, ನರೇಶ್ ಲಕ್ನಪಾಲ್, ತೇಜಸ್ ಮೈತ್ ಭಾಗವಹಿಸಿದ್ದರು.
So this is the easiest business. Every woman is doing. Now also women are selling the garments in their house. So after this fair, we promote them. So like you come and uh, book orders for your sales. As such, we cannot say, because whatever we are doing, we try to come out with the latest fabric. So we have lot of new fabrics coming, new designs, new fabrics, new styling. It's already there.
ನನ್ನ ಹೆಸರು ರಾಜೇಶ್ ಚಾವತ್. ನಾನು South India Garment Association secretary ಆಗಿದ್ದೀನಿ. ಈ ಎಕ್ಸಿಬಿಷನ್ ತ್ರೀ ಡೇ ಎಕ್ಸಿಬಿಷನ್ ಇದೆ. This is B to B exhibition where we can promote manufacturers to Showcase their new ಹೊಸ ಕಲೆಕ್ಷನ್ಸ್ ಎಲ್ಲ showcase ಮಾಡ್ಬೋದು.
I'm going to talk about what I saw inside. I'll talk about the fabric.
ಆಮೇಲೆ ರಿಟೇಲರ್ಸ್ಗೆ ಸೋರ್ಸಿಂಗ್ ಈಸಿ ಆಗೋದು ಇದು. ಏನಿದ್ರೆ ಅವರೆಲ್ಲ <coughs> ಬೇರೆ ಕಡೆ ಹುಡ್ಕೋದು ಬದಲೇ ಒಂದು ಕಡೆ ಬಂದು ಸೋರ್ಸ್ ಮಾಡ್ಬೋದು. So easy for womens also to source their garments for their retail stores. India, Calcutta, Ahmedabad, Bombay, Ludhiana ಎಲ್ಲ ಕಡೆ ಮ್ಯಾನುಫ್ಯಾಕ್ಚರ್ಸ್ ಇಲ್ಲೇ ಸ್ಟಾಲ್ ಹಾಕಿದ್ದಾರೆ. ಸೊ ಇಲ್ಲೇ ಲೋಕಲ್ ಡಿಸ್ಟ್ರಿಬ್ಯೂಟರ್ಸ್ ಇದೆ ಮತ್ತೆ ಏಜೆಂಟ್ಸ್ ಇದೆ. ಅವ್ರ through they can sell their products in the Karnataka state.
So I was invited here as the host for three-day event that is happening, and uh, I went inside the stalls and I looked at the fabric and all. I think it's absolutely beautiful. The fabric is amazing, the designs are amazing, and uh, there are certain fabrics which are so soft, they are literally like butter. So they are really soft and you would want to actually buy. As a woman, I absolutely love the fabric, the designs and everything. So in case you are somebody who loves clothes and all of that, then you should definitely come for this exhibition, which is held for the next three days, and you should definitely check out uh, the products that um, they have been making. Thank you.